TV24 Kannada ನ್ಯೂಸ್ಗೆ ಸ್ವಾಗತ. ಟಿ ಎ ನಾರಾಯಣಗೌಡರ ಬಂಧನ ವಿರೋಧ ಮಾಡಿ ಬಿಎಚ್ ರಸ್ತೆ ತಡೆಯೊಡ್ಡಿದ ಕರವೇ ಕಾರ್ಯಕರ್ತರ ಬಂಧನ. ಕರವೇ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡರು ಬಂಧನವನ್ನ ವಿರೋಧ ಮಾಡಿ ನಗರದ ಪಿಪಿ ವೃತ್ತದಲ್ಲಿ ಕರವೇ ನೂರಾರು ಕಾರ್ಯಕರ್ತರು ರಸ್ತೆಗಿಳಿದು ವಾಹನ ತಡೆದು ಕನ್ನಡ ವಿರೋಧಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಕರವೇ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡ ಮತ್ತು ಕಾರ್ಯಕರ್ತರುಗಳನ್ನ ಬಂಧಿಸಿರುವುದು ಖಂಡಿಸಿ ಬಿಎಚ್ ರಸ್ತೆ ತಡೆ ನಡೆಸಲಾಗಿದೆ. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಮಾತನಾಡಿದ ಕರವೇ ತಾಲೂಕು ಅಧ್ಯಕ್ಷ ಹೇಮಂತ್ ಕುಮಾರ್, ಬೆಂಗಳೂರಲ್ಲಿ ಅಂಗಡಿ ಹಾಗೂ ಜಾಹೀರಾತು ಫಲಕದಲ್ಲಿ ಶೇಕಡ 70ರಷ್ಟು ಕನ್ನಡ ಬಳಸುವಂತೆ ಒತ್ತಾಯ ಮಾಡಿ ಸಾವಿರಾರು ಕರವೇ ಕಾರ್ಯಕರ್ತರೊಂದಿಗೆ ನಾರಾಯಣಗೌಡರು ಪ್ರತಿಭಟನೆ ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಕರವೇ ರಾಜ್ಯಾಧ್ಯಕ್ಷರು ಆದ ಟಿ.ಎ. ನಾರಾಯಣಗೌಡರು ಹಾಗೂ ಕಾರ್ಯಕರ್ತರನ್ನ ಏಕಾಏಕಿ ಪೊಲೀಸರು ಬಂಧಿಸಿರುವುದು ಸರ್ಕಾರದ ಕನ್ನಡ ವಿರೋಧಿ ನೀತಿಯಾಗಿದೆ. ಹೊರ ರಾಜ್ಯಗಳಿಂದ ವ್ಯಾಪಾರಕ್ಕಾಗಿ ಮತ್ತು ಜೀವನ ನಡೆಸಲು ಬಂದ ಭಾಷಾ ಅಲ್ಪಸಂಖ್ಯಾತರು ಈ ನಾಡು ನುಡಿಯ ಬಗ್ಗೆ ಅಭಿಮಾನ ಹೊಂದಿರಬೇಕು. ಕೇವಲ ದುಡ್ಡು ಮಾಡೋದು ಬಿಟ್ಟು ಈ ನೆಲದ ಭಾಷೆಯನ್ನ ಗೌರವಿಸಬೇಕು. ಮಾಲ್ ಆಫ್ ಏಷ್ಯಾದಲ್ಲಿ ಕನ್ನಡ ನಾಮಫಲಕ ಹಾಕುವಂತೆ ನಾರಾಯಣಗೌಡರು ಒತ್ತಾಯಿಸಿದಾಗ ಮಾಲ್ ಆಫ್ ಏಷ್ಯಾದ ಮಾಲೀಕ ನಾರಾಯಣಗೌಡರು ಮೇಲೆಯೇ ಮೊಕದ್ದಮೆ ದಾಖಲಿಸಿದ್ದಾನೆ. ಈ ನಾಡಿನಲ್ಲಿ ಇಂತಹ ಕನ್ನಡ ವಿರೋಧಿಗಳ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಲಕ್ಷಾಂತರ ಯುವಕರಿಗೆ ಕನ್ನಡದ ದೀಕ್ಷೆಯನ್ನ ಕೊಟ್ಟು ನೆಲ ಜಲ ಭಾಷೆಗಳನ್ನು ಉಳಿಸುವಲ್ಲಿ ಹೋರಾಟ ಮಾಡುತ್ತಿರುವ ಟಿ.ಎ. ನಾರಾಯಣಗೌಡರ ಬಂಧನ ಸರಿಯಲ್ಲ ಹಾಗೂ ವಲಸೆ ಬಂದ ಪರಭಾಷಿಕರ ಅಂಗಡಿ ಮುಂಗಟ್ಟುಗಳ ಮುಂದೆ ಸರ್ಕಾರ ಪೊಲೀಸ್ ರಕ್ಷಣೆ ಕೊಟ್ಟಿರುವುದು ನಾಡ ವಿರೋಧಿ ಆಡಳಿತವಾಗಿದೆ. ಮುಂದಿನ ದಿನದಲ್ಲಿ ಕಡ್ಡಾಯವಾಗಿ ಶೇಕಡ 70ರಷ್ಟು ಕನ್ನಡ ಭಾಷೆಯಲ್ಲಿ ನಾಮಫಲಕ ಅಳವಡಿಸಬೇಕು ಹಾಗೂ ನಾರಾಯಣಗೌಡರನ್ನ ಬೇಷರತ್ ರಿಲೀಸ್ ಮಾಡಬೇಕು ಅಂತ ಒತ್ತಾಯಿಸಿದರು. ಇನ್ನು ಕರವೇ ನಗರ ಅಧ್ಯಕ್ಷ ಕಿರಣ್ ಕುಮಾರ್ ಮಾತನಾಡಿ, Karnataka ದಲ್ಲಿ ಕನ್ನಡಿಗರನ್ನೇ ಅಲ್ಪಸಂಖ್ಯಾತ ರೀತಿಯಲ್ಲಿ ರಾಜ್ಯ ಸರ್ಕಾರ ನಡೆದುಕೊಳ್ತಾ ಇದೆ. ಮುಂದೆ ಬರಲಿರುವ ಲೋಕಸಭಾ ಚುನಾವಣೆಯಲ್ಲಿ ಕರವೇ ಕಾರ್ಯಕರ್ತರು ಈ ಸರ್ಕಾರಕ್ಕೆ ತಕ್ಕ ಉತ್ತರ ನೀಡಲಿದ್ದಾರೆ ಎಂದರು.
ಕನ್ನಡ ಹೋರಾಟಗಾರರು ಸಮರಸಿಂಹ ಟಿ.ಎ. ನಾರಾಯಣಗೌಡರನ್ನ ಸರ್ಕಾರ ನಿನ್ನೆ ಬಂಧಿಸಿದೆ. ಕಾರಣ ಏನಂದ್ರೆ, ಕನ್ನಡ ಉಳಿಸಿ, ಈ ನಾಡನ್ನ ಉಳಿಸಿ ಬೆಳೆಸಿ ಲಕ್ಷಾಂತರ ಜನರಿಗೆ ಕನ್ನಡ ದೀಕ್ಷೆಯನ್ನ ಕೊಟ್ಟು Karnataka ರಕ್ಷಣಾ ವೇದಿಕೆಯನ್ನ ಕಟ್ಟು ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿಯನ್ನ ಇವತ್ತು ಸರ್ಕಾರ ಬಂಧಿಸಿದೆ. ಈ ಸರ್ಕಾರ ಎಂತ ಸರ್ಕಾರ ಅಂದ್ರೆ, ಇವತ್ತು ಕನ್ನಡ ವಿರೋಧಿಗಳಿಗೆ ರಕ್ಷಣೆ ಕೊಡುತ್ತೆ, ಆದ್ರೆ ಕನ್ನಡ ಪರ ಹೋರಾಟ ಮಾಡೋರ್ನ ಬಂಧಿಸುತ್ತೆ, ಕೇಸ್ ಹಾಕುತ್ತೆ. ನಾವ್ ಹೇಳ್ತಾ ಇದೀವಿ, ನಾರಾಯಣಗೌಡರನ್ನ ತಕ್ಷಣ ಬಿಡುಗಡೆ ಮಾಡಬೇಕು. ಇವತ್ತೇನು ಸರ್ಕಾರದ ನಿಯಮಾನುಸಾರ ನಾಮ ಫಲಕಗಳಲ್ಲಿ 70% ಕನ್ನಡ ಇರಬೇಕು. ಕನ್ನಡ ಇಲ್ಲದೆ ಇರ್ತಕ್ಕಂಥ ನಾಮಫಲಕಗಳನ್ನ ನಾವೆಲ್ಲ ಎಚ್ಚರಿಕೆ ಕೊಟ್ಟಿದ್ದು, ಕನ್ನಡದಲ್ಲಿ ಹಾಕಿ, ಕನ್ನಡದಲ್ಲಿ ಹಾಕ್ತಾರೆ ಹೋದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ದು. ಆದ್ರೂ ವಲಸೆ ಬಂದಂತ ಜನ, ಅವ್ರಿಗೆ ಕನ್ನಡ ಬೇಕಾಗಿಲ್ಲ, ಕನ್ನಡ ಮಣ್ಣು ಬೇಕಾಗಿಲ್ಲ, ಕನ್ನಡ ನೀರ್ ಬೇಕಾಗಿಲ್ಲ. ಆದ್ರೆ ಅವ್ರಿಗೆ ಬದುಕು ಬೇಕು, ಅವರು ಇಲ್ಲಿ ದುಡಿಬೇಕು, ದುಡ್ಡು ಮಾಡಬೇಕು. ಆದ್ರೆ ಕನ್ನಡವನ್ನ ವಿರೋಧ ಮಾಡ್ತಾರೆ ಅವರು. ಅವ್ರಿಗೆಲ್ಲ ಎಚ್ಚರಿಕೆ ಕೊಟ್ಟಿದ್ದು. ಆದ್ರೆ ನಿನ್ನೆ ಪ್ರತಿಭಟನೆ ಮಾಡಿದಕ್ಕೆ ನಾವು ನಿನ್ನೆ ಇಡೀ ರಾಜ್ಯಾದ್ಯಂತ ಎಲ್ಲರೂ ಕಾರ್ಯಕರ್ತರೆಲ್ಲ ತೆರಳಿ ಬೆಂಗಳೂರಿನಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡ್ದೋ. ಆದ್ರೂ ಅವರು ಎಲ್ಲ ಇಂಗ್ಲಿಷ್ ನಾಮಫಲಕಗಳು, ಆಂಗ್ಲ ನಾಮಫಲಕಗಳನ್ನ ಹಾಕೊಂಡು ಮೆರೀತಿದ್ರು. ನಾವು ಹೋಗಿ ಹೇಳಿ ಅದನ್ನ ತೆಗ್ಸಿದಕ್ಕೆ ಸರ್ಕಾರ ನಾರಾಯಣಗೌಡರನ್ನ ಬಂಧಿಸಿದೆ. ನಾವು ಈ ಸರ್ಕಾರ ಕೇಳೋದಿಷ್ಟೇ, ಈ ತರ ಅನ್ಯಾಯ ಯಾಕೆ ಮಾಡ್ತೀರಾ? ಹೋರಾಟಗಾರರು ನಿಮ್ಗೆ ಕಳ್ಳರ ತರ, ಕಾಕ ತರ ಕಾಣ್ತಾರ? ಹೋರಾಟಗಾರರು ಈ ರಾಜ್ಯವನ್ನ, ಈ ನಾಡನ್ನ, ನೆಲ ಜಲವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ನಿಂತಿದ್ದಾರೆ. ನೀವು ತಾಕತ್ತಿದ್ರೆ ಕನ್ನಡಕ್ಕೆ ಅನ್ಯಾಯ ಮಾಡ್ತಾರಲ್ಲ, ಈ ತರ ಬೋರ್ಡ್ ಹಾಕ್ದಂಗೆ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಹಲವಾರು ಭಾಷಿಕರು ಬಂದು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅಲ್ಲೇ ಜೀವನ ಕಟ್ಕೊಂಡಿದ್ದಾರೆ, ಅಲ್ಲಿ ದುಡಿಮೆ ಮಾಡ್ತಾರೆ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದಾರೆ, ದೊಡ್ಡ ದೊಡ್ಡ ಮಾಲ್ಗಳನ್ನ ಕಟ್ಟಿದ್ದಾರೆ. ಅವ್ರು ಹೇಳ್ತಾರೆ ಬೆಂಗಳೂರಿನಲ್ಲಿ 30% ಅಷ್ಟೇ ಇರೋದು ಕನ್ನಡಿಗರು, ನಾವು ಪರಭಾಷಿಕರು 70% ಇದೀವಿ, ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡ್ತೀವಿ ಅಂತ ಹೇಳ್ತಾರೆ. ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ, ನೀವೇನಾದ್ರೂ ಈ ತರ ಈ ಮಟ್ಟಕ್ಕೆ ಹೋರಾಟ ಮಾಡಿದ್ರೆ ನಾವು ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ. ಈ ಪರಭಾಷಿಕರು ಎಲ್ಲರೂ ಒಂದು ನಿಯೋಗ ತಗೊಂಡೋಗಿ ರಾಷ್ಟ್ರಪತಿ, ಪ್ರಧಾನಿಯವರಲ್ಲಿ ಮನವಿ ಮಾಡಿ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತ ಹೇಳ್ತಾರೆ. ನಾವ್ ಹೇಳ್ತಾ ಇದೀವಿ, ನೀವೇನಾರು ಆತರ ನಿಯೋಗ ಹೋದ್ರೆ ಮತ್ತೆ ನೀವು ಬೆಂಗಳೂರಿಗೆ ಬರ್ಬೇಡಿ, Karnataka ಕ್ಕೆ ಕಾಲಿಡ್ಬೇಡ್ರಿ. ಕಾಲಿಡೋದಕ್ಕೆ ರಕ್ಷಣಾ ವೇದಿಕೆ ಬಿಡಲ್ಲ. ಇವತ್ತೇ ನಮ್ಮ ನಾರಾಯಣಗೌಡರ ನೇತೃತ್ವದಲ್ಲಿ ಸುಮಾರು 50 ಲಕ್ಷಕ್ಕೂ ಹೆಚ್ಚು ಕಾರ್ಯಕರ್ತರು Karnataka ರಕ್ಷಣಾ ವೇದಿಕೆಯನ್ನ ಕಟ್ಟಿ ಕನ್ನಡ ದೀಕ್ಷೆಯನ್ನ ಪಡೆದು ಹೋರಾಟ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಇಂಥ ಕನ್ನಡ ವಿರೋಧಿ ಅವಿವೇಕಿಗಳಿಗೆ, ಪರಭಾಷಿಕರಿಗೆ ವಿರೋಧ ವ್ಯಕ್ತಪಡಿಸ್ತೀವಿ. ಈ ದೇಶದ ಕಾನೂನು ಹೇಳುತ್ತೆ, ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ರಾಜ್ಯದಲ್ಲಿ ಹೋಗಿ ವಾಸ ಮಾಡಿದ್ರೆ, 7 ವರ್ಷ ವಾಸ ಮಾಡಿದ್ರೆ ಅವನು ಅದೇ ಭಾಷಿಕನಾಗ್ತಾನೆ. ನೀವು Karnataka ಕ್ಕೆ ಬಂದು 15, 20 ವರ್ಷ, 50 ವರ್ಷ ಗಟ್ಟಲಾಗಿರುತ್ತೆ. ಆದ್ರೆ ನೀವು ಕನ್ನಡನ ವಿರೋಧ ಮಾಡ್ತೀರಾ. ಏನು ಕನ್ನಡ ವಿರೋಧ ಮಾಡ್ತೀರಾ? ಇಲ್ಲಿ ನೀರ್ ಬೇಡವಾ ನಿಮ್ಗೆ? ಕಾವೇರಿ ನೀರ್ ಹೋರಾಟ ಮಾಡ್ತಿದ್ರೆ ನೋಡ್ಕೊಂಡು ನಿಂತಿರ್ತೀರಾ. ಯಾಕೆ ಕಾವೇರಿ ನೀರ್ ಕುಡಿಯಲ್ಲ ನೀವು? ಎಷ್ಟು ಸರಿ ಎಚ್ಚರಿಕೆ ಕೊಟ್ಟಿದ್ದಾರೆ ನಾರಾಯಣಗೌಡರು, ಸಾವಿರಾರು ಸರಿ ಹೋರಾಟ ಮಾಡಿದೀವಿ ನಾವು. ಆದ್ರೆ ನಿಮಗೆ ದುಡಿಮೆ ಮಾಡೋದ್ ಬಿಟ್ರೆ, ದುಡ್ಡು ಮಾಡೋದ್ ಬಿಟ್ರೆ ಬೇರೆ ಗೊತ್ತೇ ಇಲ್ಲ. ಹಾಗಾಗಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಇದು ಇವತ್ತೇನ್ ರಸ್ತೆ ತಡೆ ಮಾಡ್ತಾ ಇದ್ದೀವಿ, ಇದು ಸಾಂಕೇತಿಕ.
ಮಾಡಿ ಆನೆ ಮಾಡಿಲ್ಲ ಅಲ್ಲಿ ನಂಬರ್ ಬರುತ್ತೆ.
ಬೇಷರತ್ತಾಗಿ ನಾರಾಯಣಗೌಡರನ್ನ ಬಿಡುಗಡೆ ಮಾಡ್ತಾರೆ ಹೋದ್ರೆ ಪ್ರತಿದಿನ ಉಗ್ರವಾಗಿ ಬೇರೆ ಬೇರೆ ತರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಬಿಎಚ್ ರಸ್ತೆಯ ಮಧ್ಯಭಾಗದಲ್ಲಿ ಮಲಗಿಕೊಂಡು ಪ್ರತಿಭಟಿಸ್ತಾ ಇದ್ದ ಕರವೇ ಕಾರ್ಯಕರ್ತರನ್ನ ಡಿವೈಎಸ್ಪಿ ಲೋಕೇಶ್ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಬಂಧಿಸಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ರವಿಶಂಕರ್, ಕರವೇ ಮುಖಂಡರು ಆದ ಯತೀಶ್, ದಿಲೀಪ್ ಕುಮಾರ್, ರಘು, ಆಪಲ್ ಮಂಜು, ನವಾಜ್ ಕೃಷ್ಣ, ಮಂಜು, ಕೆಕೆ ರಾಜು ಹಾಗೂ ಕರವೇ ನೂರಾರು ಕಾರ್ಯಕರ್ತರು ಬಂಧಿಸಲಾಗಿದೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.